ಹಾಯ್ ಫ್ರೆಂಡ್ಸ್, ಎಲ್ರಿಗೂ welcome ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಿಸಿದ ಪ್ರಶ್ನೋತ್ತರಗಳ ಬಗ್ಗೆ ಚರ್ಚೆ ಮಾಡೋಣ. ಬನ್ನಿ ಫ್ರೆಂಡ್ಸ್, ಡೈರೆಕ್ಟ್ ವಿಡಿಯೋಗೆ ಹೋಗೋಣ. ಭೂಮಿಗೆ ಅತಿ ಸಮೀಪದ ಗ್ರಹ ಯಾವುದು? ನಿಮ್ಮ ಆಪ್ಷನ್ ಬುಧ ಗ್ರಹ, ಶುಕ್ರ ಗ್ರಹ, ಗುರುಗ್ರಹ, ಶನಿಗ್ರಹ. ಉತ್ತರ ಬಂದು ಶುಕ್ರ ಗ್ರಹ. ಶುಕ್ರ ಗ್ರಹವು ಭೂಮಿಗೆ ಅತಿ ಸಮೀಪದಲ್ಲಿರುವ ಒಂದು ಗ್ರಹವಾಗಿದೆ. ಇನ್ನು ಗುರುಗ್ರಹ ಬಂದು ಸೌರಮಂಡಲದಲ್ಲಿ ಅತ್ಯಂತ ದೊಡ್ಡದಾದ ಗ್ರಹವಾಗಿದೆ. ಇನ್ನು ಶನಿಗ್ರಹ ಬಂದು ಉಂಗುರಗಳನ್ನು ಹೊಂದಿರುವ ಮತ್ತು ಸುಂದರವಾದ ಗ್ರಹ ಯಾವುದಪ್ಪ ಅಂದರೆ ಅದು ಶನಿ ಗ್ರಹವಾಗಿದೆ. ಹಾಗೆ ನೆಕ್ಸ್ಟ್ ಕ್ವಶನ್ಗೆ ಬಂದರೆ, ಉಪರಾಷ್ಟ್ರಪತಿ ಹುದ್ದೆಗೆ ಕನಿಷ್ಠ ಎಷ್ಟು ವರ್ಷ ವಯಸ್ಸಾಗಿರಬೇಕು? ಅಂದರೆ ಉಪರಾಷ್ಟ್ರಪತಿ ಹುದ್ದೆಗೆ ಓದಬೇಕಾದ್ರೆ ಎಷ್ಟು ವರ್ಷ ವಯಸ್ಸಾಗಿರಬೇಕು ನಿಮಗೆ ಅಂತ. ಆಪ್ಷನ್ ಬಂದು 25 ವರ್ಷ, 30 ವರ್ಷ, 35 ವರ್ಷ, 18 ವರ್ಷ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದು ಉಪರಾಷ್ಟ್ರಪತಿಯವರಾಗಿರ್ಬೋದು, ರಾಷ್ಟ್ರಪತಿಯವರಾಗಿರ್ಬೋದು, ಇವರಿಗೆ 35 ವರ್ಷ ಕನಿಷ್ಠ ವಯಸ್ಸಾಗಿರಬೇಕು ನಾವು ಈ ಹುದ್ದೆಯನ್ನು ಪಡೆಯಲು. ಸೊ ಅದೇ ರೀತಿಯಾಗಿ ಪ್ರಧಾನಮಂತ್ರಿಗೆ ಬಂದರೆ 25 ವರ್ಷ ಆಗಿರಬೇಕು. ಸೊ ಆಯಾ ಹುದ್ದೆಗಳಿಗೆ ಆಯಾ ವರ್ಷಗಳನ್ನು ನಿಗದಿ ಮಾಡಲಾಗಿದೆ. ಹಾಗೆ ನೆಕ್ಸ್ಟ್ ಕ್ವಶನ್ಗೆ ಬಂದರೆ, ಮಾನವನ ಧ್ವನಿಯನ್ನು ಅನುಕರಣೆ ಮಾಡುವ ಪಕ್ಷಿ ಯಾವುದು? ಆಪ್ಷನ್ ಎ ಬಂದು ಪಾರಿವಾಳ, ಆಪ್ಷನ್ ಬಿ ಬಂದು ನವಿಲು, ಆಪ್ಷನ್ ಸಿ ಗಿಳಿಗಳು, ಆಪ್ಷನ್ ಡಿ ಕೋಗಿಲೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದು ಗಿಳಿಗಳು ಮಾನವನ ಧ್ವನಿಯನ್ನು ಅನುಕರಣೆ ಮಾಡುವ ಪಕ್ಷಿಗಳಾಗಿವೆ. ಹಾಗೆ ಮುಂದಿನ ಪ್ರಶ್ನೆ, ಕಂದು ಅಂಗಿ ಸೈನ್ಯವನ್ನು ಸ್ಥಾಪನೆ ಮಾಡಿದವರು ಯಾರು? Option A Hitler, option B Mussolini, option C Garibaldi, option D Bhagat Singh. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದು ಕಂದು ಅಂಗಿ ಸೈನ್ಯವನ್ನು ಸ್ಥಾಪನೆ ಮಾಡಿದವರು ಅಡಾಲ್ಫ್ ಹಿಟ್ಲರ್. ಇವರು ಒಂದು ಸ್ಥಾಪಿಸಿದ ಪಕ್ಷವನ್ನು ಕಂದು ಅಂಗಿ ಪಕ್ಷ ಎಂದು ಕೂಡ ಇತಿಹಾಸದಲ್ಲಿ ಕರೆಯುತ್ತಾರೆ. ಮುಂದಿನ ಪ್ರಶ್ನೆ, ಅಭ್ರಕದ ನಾಡು ಎಂದು ಯಾವ ದೇಶವನ್ನು ಕರೆಯಲಾಗುತ್ತದೆ? Option A Bharat, option B America, option C Japan, option D China. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದು ನಮ್ಮ ಭಾರತವನ್ನು ಅಭ್ರಕದ ನಾಡು ಎಂದು ಕರೆಯುತ್ತಾರೆ. ಏಕೆಂದರೆ ನಮ್ಮ ಭಾರತದಲ್ಲಿ ಅಭ್ರಕವನ್ನು ಅತಿ ಹೆಚ್ಚು ಉತ್ಪಾದನೆ ಮಾಡಲಾಗುತ್ತದೆ. ಮುಂದಿನ ಪ್ರಶ್ನೆ, ಅತ್ಯಂತ ಸುಂದರವಾದ ಗೂಡು ಕಟ್ಟುವ ಪಕ್ಷಿಗಳು ಯಾವುದು? ಆಪ್ಷನ್ ಎ ಕಾಗೆಗಳು, ಆಪ್ಷನ್ ಬಿ ಗಿಜುಗ, ಆಪ್ಷನ್ ಸಿ ಗಿಳಿಗಳು, ಆಪ್ಷನ್ ಡಿ ಕೋಗಿಲೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದು ಆಪ್ಷನ್ ಬಿ ಗಿಜುಗ. ಇದು ಅತ್ಯಂತ ಸುಂದರವಾದ ಗೂಡು ಕಟ್ಟುವ ಪಕ್ಷಿಗಳಲ್ಲಿ ಮೊದಲ ಸ್ಥಾನದಲ್ಲಿದೆ. ಮುಂದಿನ ಪ್ರಶ್ನೆ, ಪಂಚ ಸರೋವರದ ನಾಡು ಎಂದು ಯಾವ ದೇಶವನ್ನು ಕರೆಯಲಾಗುತ್ತದೆ? Option A England, option B America, option C Bhutan, option D Indonesia.
ಸರಿಯಾದ ಉತ್ತರ ಬಂದು ಅಮೆರಿಕ ದೇಶವನ್ನು ಪಂಚ ಸರೋವರದ ನಾಡು ಎಂದು ಕರೆಯುತ್ತಾರೆ. ಮುಂದಿನ ಪ್ರಶ್ನೆ, ಪ್ರಪಂಚದ ಹೃದಯ ಭಾಗ ಎಂದು ಯಾವ ಖಂಡವನ್ನು ಕರೆಯಲಾಗುತ್ತದೆ? ಆಪ್ಷನ್ ಎ ಯುರೋಪ್ ಖಂಡ, ಆಪ್ಷನ್ ಬಿ ಅಮೆರಿಕ ಖಂಡ, ಆಪ್ಷನ್ ಸಿ ಆಫ್ರಿಕಾ ಖಂಡ, ಆಪ್ಷನ್ ಡಿ ಏಷ್ಯಾ ಖಂಡ. ಸರಿಯಾದ ಉತ್ತರ ಬಂದು ಯುರೋಪ್ ಖಂಡವನ್ನು ಪ್ರಪಂಚದ ಹೃದಯ ಭಾಗ ಹಾಗೂ ಪ್ರಪಂಚದ ಹೃದಯದ ಭಾಗದ ಖಂಡ ಎಂದು ಕೂಡ ಕರೆಯುತ್ತಾರೆ. ಹಾಗೆ ನೆಕ್ಸ್ಟ್ ಪ್ರಶ್ನೆಗೆ ಬಂದರೆ, ಚಳಿಗಾಲದ ಸಮಯದಲ್ಲಿ ಲೈಂಗಿಕ ಆಸಕ್ತಿ ಹೆಚ್ಚಿಸಿಕೊಳ್ಳಲು ಯಾವುದನ್ನು ಸೇವಿಸಬೇಕು? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದು ಆಪ್ಷನ್ ಬಿ ಖರ್ಜೂರ. ಖರ್ಜೂರದ ಸೇವನೆಯಿಂದಾಗಿ ಚಳಿಗಾಲದ ಸಮಯದಲ್ಲಿ ನಮ್ಮ ರೋಗ ನಿರೋಧಕ ಶಕ್ತಿಯ ಜೊತೆಗೆ ನಮ್ಮ ಲೈಂಗಿಕ ಶಕ್ತಿಯು ಕೂಡ ಹೆಚ್ಚಾಗುತ್ತೆ. ಇದು ಒಂದು ರೀತಿ ನಮಗೆ ನೈಸರ್ಗಿಕವಾದಂಥ ಒಂದು ಶಕ್ತಿಯನ್ನು ಈ ಖರ್ಜೂರದ ಮೂಲಕ ನಾವು ಪಡಿಬೋದಾಗಿದೆ. ದಿನಕ್ಕೆ ಒಂದು ಖರ್ಜೂರದಿಂದಾಗಿ ನಮ್ಮ ಲೈಂಗಿಕ ಶಕ್ತಿ ಚಳಿಗಾಲದಲ್ಲೂ ಕೂಡ ಹೆಚ್ಚಾಗಿ ನಾವು ಮಾಡ್ಕೋಬೋದಾಗಿದೆ. ಹಾಗೆ ಇಷ್ಟೊತ್ತು ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಎಲ್ರಿಗೂ ಒಳ್ಳೆಯದಾಗಲಿ.